ವಾರದಾಗ ಒಂದು ಇಪ್ಪತ್ತೈದು ಬಾಕ್ಸ್ ಹರ್ತೀನಿ ರೀ, ವಾರಕ್ಕೆ ಇಪ್ಪತ್ತೈದು ಬಾಕ್ಸ್ ಬರ್ತ.
ಹ್ಞೂ
ಒಂದು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಒಂದು ಸಾವಿರ ಗಿಡಕ್ಕೆ ಒಂದು ಎಕರೆದಾಗ ಒಬ್ಬ ನೌಕರಿದಾರ ಲೆವೆಲ್ ಪೇಮೆಂಟ್ ತೊಗೋಬೋದು ರೀ ಇದ್ರಾಗ. ಈಗ ನೀನು ಅಂದ್ರೆ ಏನ್ರಿ ಏನ್ರಿ ಒಕ್ಕಲ್ತನದೊಳಗಂದ್ರೆ ಕೆಡಿಸ್ಕೋಬೇಕು ಬೆಳಿನ. ನಮ್ಮ ಅನುಭವನ ಮಾಡ್ಕೊಂಬಿಡ್ಬೇಕು ಅಂದ್ರೆ ನಮ್ಮ ಮನ್ತನ ಕುಳ್ಕೊಂಬಿಡ್ತದೆ.
ಹ್ಞೂ ಮೊದ್ಲು ಕೆಟ್ಟ ನಾವು ಶಾಣ್ಯರಾಗ್ಬೇಕು.
ಹೌದು ಹೌದು, ನಾವು ಕೆಟ್ಟ ಶಾಣ್ಯರಾಗಬೇಕು ಅಂದಾಗನ ನಮ್ಮ ಮಕ್ಳು ಈಗ ನಮ್ಮ ಮಕ್ಳು ಅದಾರ ಅಲ್ಲೇ ಈಗ ಹಂಗಂಬ್ಕೊಂಡಾರ ಅದಾರ.
ಹಾಂ
ಹಾಂ, ಇದು ನಮ್ಮ ಅಪ್ಪಾಜಿ ಹಿಂಗೆ ಮಾಡಿದ್ದ, ಹಿಂಗಾಗಿತ್ತು, ಇದು ಬ್ಯಾಡ ಇದಂತ ನಮ್ದು ಯಾವ್ದು ಕೆಡುತ್ತ ಅದು ನಮ್ಮ ಒಳ್ಳೇದಕ್ಕೆ.
ಹಾಂ ಹಾಂ
ಮುನ್ನ ಯಾವುದು ಈ ರಾಸಾಯನಿಕ ಗೊಬ್ಬರ, ಈ ಫರ್ಟಿಲೈಸರ್ ಔಷಧಿಗಳನ್ನು ಈ ಹೊಡೆಯಂಗಿಲ್ಲ ರೀ, ಏನೂ ಇಲ್ರಿ.
ಹ್ಞೂ ಏನಿಲ್ಲ.
ಆ ಹೊಡಿತೀನಿ ಯಾವ್ದಂದ್ರೆ ನೇಮಾಯಿಲ್ ಬೇನ್ ಎಣ್ಣೆ ಒಂದ ಇದು ಸ್ಪ್ರೇ ಕೊಡ್ತೀನಿ. ಲುಕ್ಷಣ ಏನಿಲ್ಲ ರೀ ಇದು.
ಹ್ಞೂ ಹ್ಞೂ
ಯಾಕಂದ್ರೆ ಈ ವರ್ಷ ಸ್ವಲ್ಪ ಮಾರ್ಕೆಟಿನೂ ಚಲೋ ಐತೆ. ಐನೂರು ಆರುನೂರು ರೂಪಾಯಿಗೆ ಒಂದು ಬಾಕ್ಸ್ ಹಾಕಾರೆ.
ಮಾರ್ಕೆಟ್ ಚಲೋ ಐತೆ. ಹ್ಞೂ
ಈ ಎಂತ ಕಮ್ಮಿ ಅಂದ್ರೂ ಒಂದು ವಾರಕ್ಕೆ ಎಂಟು ಒಂಬತ್ತು ಹತ್ತು ಸಾವಿರ ಹಿಂಗೆ ತೊಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ತಿಂಗ್ಳಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ನೋಡ್ರಿ ಇದು. ಇದು ದೀರ್ಘಾವಧಿ ಮೂರು ವರ್ಷ ಬರ್ತರಿ ಬರ್ತಂತ ಹೇಳ್ಯಾರ. ಹೋಗಿದ ಅವನು ಬೆಳೆದ ಒಂದು ಮೂರು ವರ್ಷ ಬೆಳೆದ ಒಂದು ಇವು ಸುಳ್ಳು ಹೇಳ್ತಾನೆ ಅಂತೇಳಿ ಅಂತ ಹೋಗಿ ನೋಡ್ಕೊಂಬಂದಿನಿ.
ಹಾಂ
ನಾವು ಅದನ್ನು ಕೊಡಾಗಿಲ್ಲಲ್ಲ, ಬಂದೋಟ ಬರಲಿ, ದೇವ್ರು ಕೊಟ್ಟರಾಗ ಊಟ ಮಾಡೋಣ, ಹೊಲ ಕೆಡ್ಸೋದು ಬೇಡ ಅಂತ ಹೇಳಿ ಕಾಸ ನಾವು ಈ ಸಾವಯವ ಕೃಷಿ ಒಳಗೆ ಜೀವಾಮೃತ ಬಿಡ್ತೇವೆ, ಸಗಣಿ ಗೊಬ್ಬರ ಬಿಡ್ತೇವೆ.
ಹಾಂ ಬರೀ
ಇದು ಕಾಡು ಬದ್ನಿ ಗಿಡ ರೀ, ಇದು ಬುಡಕ್ಕೆ ಇರೋದು ಬಡ್ಡಿ ಮ್ಯಾ ಬ ಬಡ್ಡಿ ಕಾಡು ಬದ್ನಿ ರೀ.
ಹಾಂ ಹಾಂ ಬಡ್ಡೆ ಕಾರ್ಡ್ ಬದ್ನೆ. ಹ್ಞೂ
ಈ ಮ್ಯಾಲೆ ಏನೈತಲ್ಲ ಬ್ರಾಂಚಸ್, ಇದು ನಮ್ಮ ಲೋಕಲ್ ಬದ್ನಿ ರೀ ಇದು.
ಹ್ಞೂ ಲೋಕಲ್
ಹೌದ್ರಿ, ಇಲ್ಲಿ ನರ್ಸರಿಯಾಗ ಸಿಗುವಂಥ ಗಿಡ ರೀ ಇದು ರೀ.
ಹಾಂ ಹಾಂ ನಾಟಿ ಮಾಡಿ ಎರಡು ತಿಂಗಳಿಗೆ ಕಾಯಿ.
ಎರಡು ತಿಂಗ್ಳು ಎರಡು ತಿಂಗಳಿಗೆ ಚಾಲೂ ಆಗೈತೆ ಕ್ರಾಪ್, ಎರಡು ತಿಂಗಳಿಗೆ ಚಾಲೂ ಆತ್ರಿ.
ಹಾಂ ಹಾಂ
ಯಾಕಂದ್ರೆ ಆಲ್ರೆಡಿ ಅಲ್ಲಿ ಅಲ್ಲಿ ಒಂದು ತಿಂಗಳಾಗಿ ಇರ್ತೀರಿ ಅವ್ರ ತಾಲಿದ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಚಾನಲ್ ರೈತರದ್ದು ರೈತರಿಗೆ ವಿಶೇಷ ಮಾಡ್ದಿದ್ದೆ ಅಂತ ಹೇಳೇ ಹೇಳ್ತಿದ್ನಲ್ಲ, ಅಂಥ ವಿಶೇಷ ವಿಡಿಯೋನ ಈ ಏನು ಬದ್ನಿ ಗಿಡ ಐತೆ, ಅದ್ರಾಗೇನು ವಿಶೇಷ ಐತೆ ಅಂತ ಹೇಳ್ಬೋದು. ನೀವು ಬದ್ನಿಕಾಯಿ ಗಿಡ ನೋಡ್ರಿ, ಸಾಲಿನ ಸಾಲಾಗಿರ್ಬೋದು, ಗಿಡದ ಗಿಡ ಆಗಿರ್ಬೋದು ರೀ, ಅವರು ಬೆಳೆಸಿರೋ ರೀತಿ ನೋಡ್ರಿ, ಒಂದಿಷ್ಟು ಸ್ಪ್ರೇ ಅನ್ನೋ ಮಾತೇ ಇಲ್ಲ, ಅದ್ರಂಗೆ ಅವರು ನಿರ್ವಹಣೆ ಮಾಡ್ತಾರೆ. ಅವ್ರ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಹೆಸರು?
ನಮಸ್ಕಾರ ರೀ, ನಮಸ್ಕಾರ. ನಮ್ಮ ಹೆಸರು ನಿಂಗಪ್ಪ ಅಂತ ಹೇಳಿ, ನಿಂಗಪ್ಪ ತಂದೆ ರಾಮಪ್ಪ, ಚಿಲೋಡಗಿ, ಸಾಕಿನ ಬೆಳಗಟ್ಟಿ, ತಾಲೂಕು ಜಿಲ್ಲಾ ಕೊಪ್ಪಳ, ಹೋಬಳಿ ಅಳವಂಡಿ.
ಅಣ್ಣ, ಈ ಬದ್ನಿಕಾಯಿ ಇದು ಯಾವ ತಳಿ? ಆಮೇಲೆ ವಿಶೇಷ ಏನಂದ್ರೆ ಸಾಲಿನ ಸಾಲು ಭಾಳ ದೂರ ಇಟ್ರಿ, ಒಂದು ಅಲ್ಲಿದ್ರೆ ಒಂದು ಇಲ್ಲಿ ಐತೆ ಅಂದ್ರೆ ಒಂದು ಕನಿಷ್ಠ ನಾಲ್ಕು ಅಡಿಗೆ ಒಂದು ಗಿಡದಿಂದ ಗಿಡಕ್ಕೆ, ಸಾಲಿನ ಸಾಲು ನೋಡಿದ್ರೆ ಒಂದು ಆರು ಫೀಟ್ ಮೇಲೆ ಐತೆ, ಎಂಟು ಫೀಟ್ ಐತೆ.
ಹ್ಞೂ ಹೌದು ರೀ, ಎಂಟು ಫೂಟ್ ಐತಿ, ಎಂಟು ಫೀಟ್ ಐತಿ.
ಏನಿದ್ರೆ ಎಲ್ಲರೂ ಏನಂತಾರೆ, ಸಾಲಿನ ಸಾಲು ಎರಡು ಅಡಿ, ಏನೋ ಒಂದು ಗಿಡದಿಂದ ಗಿಡ ನಾಲ್ಕು ಬಳ್ಳಿ ನಾಲ್ಕು ಬಳ್ಳಿ ಒಂದು ಇಟ್ಕೊಂಡೋಗಿರ್ತಾರೆ.
ಹ್ಞೂ
ನೀವು ಎಂಟು ಅಡಿ ಆಗಲ್ಲ, ಎರಡು ಅಡಿ ಉದ್ದ ಉದ್ದ ಗಿಡದಿಂದ ಗಿಡ
ನಾಲ್ಕು ಗಿಡದಿಂದ ಗಿಡಕ್ಕೆ ನಾಲ್ಕು ಐತ್ರಿ, ನಾಲ್ಕು ಐತ್ರಿ.
ನಾಲ್ಕು ರೀ.
ಈ ಸಾಲಿಂದ ಸಾಲಿಗೆ ಎಂಟು ಫೀಟ್ ಐತ್ರಿ.
ಯಪ್ಪ.
ಯಾಕಂದ್ರೆ ಗಾಳಿ ಬಿಸಿಲು ಬೆಳಕು ಸಗ ಸರಳವಾಗಿ ಇದಕ್ಕೆ ಬೇಕು, ಹಂಗಾದ್ರೆ ಇಳುವರಿ ಚೆನ್ನಾಗಿ ಬರ್ತಂತಂದು ನಮ್ಮ ಅನಿಸಿಕೆ.
ಹ್ಞೂ
ಆಮೇಲೆ ಇವು ಬೆಳೆದಂಥ ರೈತರು ತಜ್ಞರು ಇದಕ್ಕೆ ಹೇಳಿದ ಅಂತಾರೆ.
ಹ್ಞೂ
ನಾವು ಇದನ್ನು ಇವು ಈ ಬದ್ನಿ ಗಿಡಗಳನ್ನು ಹೊಸ್ದಾಗಿ ಮಾಡೀವ್ರಿ ಇದನ್ನು.
ಹ್ಞೂ
ಇದು ಕಾಡು ಬದ್ನಿ ಗಿಡ ರೀ, ಇದು ಬುಡಕ್ಕೆ ಇರೋದು ಬಡ್ಡಿ ಮ್ಯಾ ಬ ಬಡ್ಡಿ ಕಾಡು ಬದ್ನಿ ರೀ.
ಹಾಂ ಹಾಂ ಬಡ್ಡೆ ಕಾರ್ಡ್ ಬದ್ನೆ. ಹ್ಞೂ
ಈ ಮ್ಯಾಲೆ ಏನೈತಲ್ಲ ಬ್ರಾಂಚಸ್, ಇದು ನಮ್ಮ ಲೋಕಲ್ ಬದ್ನಿ ರೀ ಇದು.
ಹ್ಞೂ ಲೋಕಲ್.
ಹೌದು ರೀ, ಇಲ್ಲಿ ನರ್ಸರಿಯಾಗ ಸಿಗುವಂಥ ಗಿಡ ರೀ ಇದು.
ಹಾಂ ಹಾಂ
ಈ ಬದ್ನಿ ಗಿಡ ಸ್ಥಳಿ ಬಂದು ಇದು ರೀ, ಇದು ಮಗದಿರ ಮಗದಿರ ಅಲ್ರಿ, ಇದು ಯಾವ ಧ್ರುವ ಧ್ರುವ ತಳಿ ರೀ.
ಮಗಧೀರ ಧ್ರುವ ರೀ. ಹಾಂ
ಇದು ನಾವು ನಾಟಿ ಮಾಡಿ ಜೂನ್ ಹನ್ನೆರಡಕ್ಕೆ ನಾಟಿ ಮಾಡೀವಿ.
ಜೂನ್ ಹನ್ನೆರಡು ಅಣ್ಣ.
ಜೂನ್ ಹನ್ನೆರಡಕ್ಕೆ ನಾಟಿ ಮಾಡೀನಿ ರೀ.
ಹಾಂ ಏ
ಆಮೇಲೆ ನಾಟಿ ಮಾಡಿ ಒಂದು ಎರಡು ತಿಂಗಳದಾಗ ಕ್ರಾಪ್ ಚಾಲೂ ಆಗೈತೆ ರೀ.
ನಾಟಿ ಮಾಡಿ ಎರಡು ತಿಂಗಳಿಗೆ ಕಾಯ್.
ಎರಡು ತಿಂಗ್ಳು ಎರಡು ತಿಂಗಳಿಗೆ ಚಾಲೂ ಆಗೈತೆ ಕ್ರಾಪ್, ಎರಡು ತಿಂಗಳಿಗೆ ಚಾಲೂ ಆತ್ರಿ.
ಹಾಂ ಹಾಂ
ಯಾಕಂದ್ರೆ ಆಲ್ರೆಡಿ ಅಲ್ಲಿ ಅಲ್ಲಿ ಒಂದು ತಿಂಗಳಿಗೆ ಇರ್ತೀರಿ ಅವ್ರ ತಾಲಿದ.
ಹಾಂ ಹಾಂ
ಮೂರು ತಿಂಗಳಿಗೆ ಚಾಲೂ, ಎರಡೂವರೆ ತಿಂಗಳಿಗೆ ಚಾಲೂ, ಮೂರು ತಿಂಗಳಿಗೆ ಸಂಪೂರ್ಣ ನಮ್ಮ ನಾಟಿ ಮಾಡಿ ಎರಡು ತಿಂಗಳಿಗೆ ಕ್ರಾಪ್ ಚಾಲೂ ಆಗೈತೆ ರೀ. ಸಣ್ಣಾಗಿ ಎರಡು ಬಾಕ್ಸು, ಮೂರು ಬಾಕ್ಸು, ನಾಲ್ಕು ಬಾಕ್ಸು, ಐದು ಬಾಕ್ಸ್ ಹಿಂಗೆ ಹರ್ಕೊಂತ ಈ ವಾರದಾಗ ಎರಡು ಸಲ ಹರಿತೀವಿ. ಒಂದು ಮರದ್ರ ಹತ್ತು, ಹದಿಮೂರು, ಹನ್ನೆರಡು ಹಿಂಗೆ ಬರ್ತಾವೆ ರೀ ಬಾಕ್ಸ್. ಇವು ಸ್ವಲ್ಪ ರೇಟನ್ನು ಚೆನ್ನಾಗಿ ಏನು ಸ ಇವು ಒಂದು ಸಾವಿರ ಸಸಿ ರೀ, ಒಂದು ಸಾವಿರ ಸಸಿ ರೀ.
ಎಷ್ಟು ಸಾಲ ಎಷ್ಟು ಅದಾವಣ್ಣ? ಒಂದು ಸಾವಿರ ಸಸಿಗೆ ಒಂದು ಸೇರು ಹರಿದ್ರೆ ಎಷ್ಟು ಎಷ್ಟು ಬರ್ತಾವಣ್ಣ?
ಓ ಹದಿಮೂರು, ಹನ್ನೆರಡು, ಹತ್ತು ಹಿಂಗೆ ಬರ್ತದೆ.
ಹನ್ನೆರಡು ಬಾಕ್ಸ್ವರೆಗೆ ಸಿಗ್ತೈತೆ.
ಹ್ಞೂ ರೀ. ವಾರದಾಗ ಒಂದು ಇಪ್ಪತ್ತೈದು ಬಾಕ್ಸ್ ಹರಿತೀನಿ ರೀ, ವಾರಕ್ಕೆ ಇಪ್ಪತ್ತೈದು ಬಾಕ್ಸ್.
ಹ್ಞೂ
ಆಮೇಲೆ ಇನ್ನೊಂದು ನಮ್ದು ಏನಂದ್ರೆ ಇದಕ್ಕೆ ಯಾವುದು ಈ ರಾಸಾಯನಿಕ ಗೊಬ್ಬರ, ಈ ಫರ್ಟಿಲೈಸರ್ ಔಷಧಿಗಳನ್ನು ಈ ಹೊಡೆಯಂಗಿಲ್ಲ ರೀ, ಏನೂ ಇಲ್ಲ ರೀ.
ಹ್ಞೂ ಏನಿಲ್ಲ.
ಆ ಹೊಡಿತೀನಿ ಯಾವುದಂದ್ರೆ ನೇಮಾಯಿಲ್ ಬೇವಿನ ಎಣ್ಣೆ ಒಂದೇ ಇದು ಸ್ಪ್ರೇ ಕೊಡ್ತೀನಿ.
ಹ್ಞೂ
ಹಂಗಾಗಿ ಇಳುವರಿ ಸ್ವಲ್ಪ ಕಡಿಮೆ ಆಗತ್ತೆ ರೀ.
ಹ್ಞೂ ಹ್ಞೂ
ಹಂಗೆ ಫರ್ಟಿಲೈಸರ್ ಹಾಕಿ ಈಗ ಅವಕ್ಕೆ ವಾರ ವಾರ ಬದ್ನಿಕಾಯಿ ಹರ್ಸರ್ತ್ಕೊಮ್ಮೆ ಎಲ್ಲಾರು ಸ್ಪ್ರೇ ಕೊಡ್ತಾರೆ.
ಹ್ಞೂ
ಹಂಗೆ ಕೊಟ್ರೆ ಇದು ಇಳುವರಿ ಚೆನ್ನಾಗಿ ಬರ್ತದೆ ಇದು.
ಹ್ಞೂ ಹ್ಞೂ
ನಾವು ಅದನ್ನು ಕೊಡಾಗಿಲ್ಲಲ್ಲ, ಬಂದೋಟ ಬರಲಿ, ದೇವ್ರು ಕೊಟ್ಟರಾಗ ಊಟ ಮಾಡೋಣ, ಹೊಲ ಕೆಡ್ಸೋದು ಬೇಡ ಅಂತ ಹೇಳಿ ಕಾಸ ನಾವು ಈ ಸಾವಯವ ಕೃಷಿ ಒಳಗೆ ಜೀವಾಮೃತ ಬಿಡ್ತೇವೆ, ಸಗಣಿ ಗೊಬ್ಬರ ಬಿಡ್ತೇವೆ.
ಹ್ಞೂ ಬರೀ ನೀವು ಹೊಲ ಕೆಡ್ಸಲ್ಲ ಅಂತೀರಿ, ಇನ್ನೊಬ್ಬ ಆರೋಗ್ಯನೇ ಕೆಡ್ಸ್ಲಾರ್ದಂಗೆ ಮಾಡ್ಕೊಂತೀರಿ.
ಅದು ದೇವ್ರಿಗೆ ಬಿಟ್ಟಿದ್ರಿ, ಅವ್ರ ಆರೋಗ್ಯ ಕೆಡಿಸ್ಲಾರ್ದಂಗೆ ನಾವು ಮಾಲ್ ಬೆಳಿತೀವಿ, ಅವ್ರು ನಂಬಂಗಿಲ್ಲ ನಮ್ಗೆ. ಅದು ದೇವ್ರಷ್ಟೇ ನಂಬಲಿ, ಮನುಷ್ಯರು ನಂಬುದು ಬೇಡ ಅಂತ ಹೇಳಿ ನಾವು ಈ ಈ ಲೆಕ್ಕದಾಗ ಹೊಂಟೀವಿ. ನಾನು ಹೇಳಿದ್ರೆ ಕ್ವಾಣ ಮುಂದೆ ಕಿನ್ನೂರು ವರ್ಷದಾಗೈತ್ರಿ, ನಾ ಸಾವಯವದ ಬೆಳೆದೀನಂದ್ರೆ ನೀ ಸಾವಯವದಾಗ ಬೆಳಿ, ತುಪ್ಪ ಹಾಕಿ ಸಕ್ಕರೆ ತುಪ್ಪನಾರ ಹಾಕಿ ಬೆಳಿ, ಮಾರ್ಕೆಟ್ ಏನೈತೆ ಅದ್ರಂಗೆ ಕೊಟ್ಟು ಹೋಗಯ್ಯ, ನಿಂದೆಲ್ಲಿ ಕೇಳ್ಬೇಕು ಸಾವಯವ ಅಂತಾರೆ.
ಹ್ಞೂ ಹ್ಞೂ
ತಿಂತ ಅಂತಾರೆ ಹೆಸರಿಗೆ ಇವ್ರವ್ರು ತಿನ್ನರ ಅದನ್ನ ಅದ ಮಾತಾ ಮಾತಾಡ್ತಾರೆ.
ಹ್ಞೂ ಹ್ಞೂ
ಏ ಹೌದಪ್ಪ ಸಾವಯವದ ಬೆಳೆದೆ, ಒಳ್ಳೆ ಒಳ್ಳೇದಪ್ಪ, ಆ ಆರೋಗ್ಯ ಉಳಿ ಹಾಂ ಅಂತ ಅನ್ನೋದು ಯಾವನ ಬಾಯಾಗ ಬರೋದೇ ಅಲ್ರಿ.
ನಮ್ಮ ಆರೋಗ್ಯನೇ ಉಳಿತೈತಿ, ಒಂದು ಎರಡು ರೂಪಾಯಿ ಜಾಸ್ತಿ ಕೊಟ್ಟು ಹೋಯ್ತೀನಿ.
ಇವ್ರವ್ರು ಎಲ್ಲಾರ ಮೈ ಕಿಡ್ದು ಸಾವಯವ ಕೃಷಿ ಮಾಡ್ರಿ, ಸಾವಯವ ಮಾಡ್ರಿ ಅಂತ ಅಂತಾರ. ಅವ ಸಾವಯವ ಬೆಳೆದವಾಗ ಮ ಕಿಮ್ಮತ್ತ ಇಲ್ಲ ಒಟ್ಟು. ಅವ ಏನಂದ್ರೆ ನಾವು ಸಾವಯವ ನಮಗೆ ಕಿಮ್ಮತ್ತು ಬೇಡ, ನಾವು ಭೂಮಿ ಕಿಮ್ಮತ್ತು ಕೊಡೋಣಂತ ಹೇಳಿ ಭೂಮಿಗೆ ಅದನ್ನು ಹಾಕುವುದ ಬೇಡ ನಾವು ಸರ್ಕಾರಿ ಗೊಬ್ಬರ ಅಂತೇಳಿ ಒಂದು ಆರು ಜವಾರಿ ಹಾಕ್ಳದವ್ರೆ, ಅದ್ರದ ಸೆಗಣಿ ಬರ್ತಾರೆ, ಅದನ್ನು ಒಂದು ಒಂದೊಂದು ತಿಂಗಳು ಗುಂಪು ಇಡ್ತೀವಿ ದುಂಡ್ಗ, ಅದು ನೀರಿಗೆ ಗುಂಟ ಬಿಡ್ತೀವಿ.
ಹ್ಞೂ ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹ್ಞೂ ಹ್ಞೂ ಅಣ್ಣ.
ವಾರಕ್ಕೆ ಒಂದು ಹನ್ನೆರಡು ನೂರು, ಹದಿಮೂರು ನೂರು, ಹದಿನಾಲ್ಕು, ಹದಿನೈದು ನೂರು ಲೀಟ್ರ್ ಜೀವಾಮೃತ ಮಾಡ್ತೀವಿ ರೀ ಒಂದು ವಾರಕ್ಕೆ.
ಹ್ಞೂ ಅಣ್ಣ. ಒಂದು ವಾರಕ್ಕೆ
ವಾರಕ್ಕೆ ಅಂದ್ರೆ ಒಂದೇ ಬೆಳೆಗೆ ಅಲ್ರಿ ಇದು.
ಹಾಂ
ಬಾಳೆ ಐತಿ, ಇನ್ನು ಉಳ್ಕ್ಯೋದು ಹೂವಿನ ಗಿಡಗಳು ಅದಾವ, ಅವಕ್ಕೆ ಆಗ ಇತ್ಲಾಗಿದ್ದಾವೆ ಮತ್ಲಾಗಿದ್ದಾವೆ ಬೆಳ್ಕೊಂತ ಹಾಕ್ಕೊಂತ ತೊಳ್ಕೊಂತ ಅದನ್ನು ನೀರು ಗುಂಟ ಹರಿಸ್ಕೊಂತ ಹೊಂಟೀವಿ.
ಹಾಂ
ಅದಕ್ಕೆ ಖರ್ಚು ಜಾಸ್ತಿ ಬರ್ತದೆ ರೀ ಸಾವಯವ ಜೀವಾಮೃತ ಮಾಡೋದು.
ಹಾಂ ಹಾಂ ಹಾಂ
ಯಾಕಂದ್ರೆ ಬೆಲ್ಲ ದುಬಾರಿ ಐತಿ, ಈಗ ಅಕಡಿ ಕಾಳು ದುಬಾರಿ ಅದಾವ, ರೈತರ ತಕ್ಕ ದುಬಾರಿ ಅಲ್ಲ, ನಾವು ಹೊಳ್ಳಿ ರಿಟರ್ನ್ ತರ್ಬೇಕಾರೆ ದುಬಾರಿ ಅದಾವ ಅವು.
ಹ್ಞೂ ರೈತರು ಕೊಡೋದು ದುಬಾರಿ ಇಲ್ಲ, ಮಾರ್ಕೆಟಿಂದ ತೊಗೊಳೋದು ದುಬಾರಿ ಐತಿ.
ರೈತರು ಕೂಡ ಯಾವುದು ದುಬಾರಿ ಅಲ್ರಿ.
ಹ್ಞೂ
ಇವು ಈ ರೈತರು ಕೊಡೋದು ಯಾವುದು ದುಬಾರಿ ಇಲ್ಲ, ಅವ್ನು ತೊಗೊಂಬಂದು ಮತ್ತು ಅದಕ್ಕೆ ಒಮ್ಮೆ ಒಂದು ವಾರಕ್ಕೆ ಒಂದು ಹದಿನೈದು ಹದಿನಾಲ್ಕು ಕೆ ಜಿ ಬೆಲ್ಲ ಬೇಕು ರೀ ಅದಕ್ಕೆ.
ಹ್ಞೂ
ಈ ಒಂದು ಸಾವಿರ ಲೀಟ್ರಿಂದ ಐತೆ, ಒಂದು ಎರಡು ಎರಡು ನೂರು ಐವತ್ತು ಲೀಟ್ರಿನ ಒಂದು ಎರಡು ಡ್ರಮ್ ಅದಾವ.
ಹ್ಞೂ
ರೆಡಿ ಮಾಡ್ತೀವಿ ರೀ, ಮಾಡಿ ಬಿಟ್ಕತ್ತ ಹೊಟ್ಟಿವಿ ರೀ. ನಮಗೇನು ಇದೇನು ಲುಕ್ಷಣ ಏನಿಲ್ಲ ರೀ ಇದು.
ಹ್ಞೂ
ಯಾಕಂದ್ರೆ ಈ ವರ್ಷ ಸ್ವಲ್ಪ ಮಾರ್ಕೆಟಿನೂ ಚಲೋ ಐತೆ. ಐನೂರು ಆರುನೂರು ರೂಪಾಯಿಗೆ ಒಂದು ಬಾಕ್ಸ್ ಹಾಕಾರೆ.
ಮಾರ್ಕೆಟ್ ಚಲೋ ಐತಿ. ಹ್ಞೂ
ಈ ಎಂತ ಕಮ್ಮಿ ಅಂದ್ರೂ ಒಂದು ವಾರಕ್ಕೆ ಎಂಟು ಒಂಬತ್ತು ಹತ್ತು ಸಾವಿರ ಹಿಂಗೆ ತೊಗೊಂಬರ್ತೀವಿ.
ಹ್ಞೂ ಹ್ಞೂ
ಆ ತಿಂಗ್ಳಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ನೋಡ್ರಿ ಇದು. ಇಷ್ಟೈತಿ ಇದ್ರದ್ದು ಮಹತ್ವ.
ಅಣ್ಣ, ಈಗ
ಹ್ಞೂ
ಸಸಿ ಬಂತು, ನೀವು ಸಾವಿರ ಸಸಿ ಖರ್ಚು?
ಹ್ಞೂ ಸಾವಿರ ಸಸಿ ರೀ. ಖರ್ಚು ರೀ, ಖರ್ಚು ಇದು ಸಾವಿರ ಸಸಿಗೆ ಮೂವತ್ತು ಸಾವಿರ ರೀ.
ಹ್ಞೂ ಮೂವತ್ತು ಸಾವಿರ ಅಂದ್ರೆ ಒಂದು ವಾರ ಕಟಾವಿ ಮುಟ್ಟಿ ಹೊತ್ತಿದೆ.
ಹೌದು ರೀ, ಮುಟ್ಟಿ ಹೋಗತ್ತೆ ರೀ ಒಂದು ತಿಂಗಳು ರೀ.
ಇದು ಎಷ್ಟು ದಿವ್ಸವರೆಗೆ ಇರುತ್ತೆ?
ಇದು ದೀರ್ಘಾವಧಿ ಮೂರು ವರ್ಷ ಬರ್ತರಿ. ಬರ್ತಂತ ಹೇಳ್ಯಾರ. ಹೋಗಿ ಅವನು ಬೆಳೆದ ಒಂದು ಮೂರು ವರ್ಷ ಬೆಳೆದ ಒಂದು ಇವು ಸುಳ್ಳು ಹೇಳ್ತಾನೆ ಅಂತೇಳಿ ಅಂತ ಹೋಗಿ ನೋಡ್ಕೊಂಬಂದೀನಿ.
ಹಾಂ,
ಬೆಳೆದನ. ಆಮೇಲೆ ಇದನ್ನು ವರ್ಷಕ್ಕೊಂದ್ಸಲ ಕಟ್ಟಿಂಗ್ ಮಾಡ್ಬೇಕು ರೀ.
ಕಟಿಂಗ್ ಮಾಡ್ಬೇಕು
ಹೌದು, ಬಡ್ಡಿ ಕಟ್ಟಿಂಗ್ ಮಾಡಿದ್ರೆ ಹೊಳ್ಳಿ ಮರುಚುಗ್ರ ಸಟ್ನ ಬರ್ತದೆ ರೀ. ಮತ್ತೆ ಎರಡು ಕಟ್ಟಿಂಗ್ ಮಾಡಿ ಒಂದು ಎರಡು ತಿಂಗಳದಾಗ ಮತ್ತೆ ಚಲವ ಎರಡು ತಿಂಗಳಿಗೆ.
ಎರಡು ತಿಂಗಳಿಗೆ. ಅಂದ್ರೆ ಯಾವಾಗ ಕಟಿಂಗ್ ಮಾಡ್ತೀರಿ ಈಗ ನೀವು ಹಚ್ಚಿ ಆರು ತಿಂಗಳಾತು?
ನಾನು ಇದನ್ನು ಜನವರಿ ಫೆಬ್ರವರಿ ಕಟ್ಟಿಂಗ್ ಮಾಡ್ತೇನೆ ರೀ. ಇದು ಫೆಬ್ರವರಿ ಒಂದನೇ ವಾರ ಕಟ್ಟಿಂಗ್ ಮಾಡ್ಬೇಕಂತ ಸುಮ್ಮನೆ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫೆಬ್ರವರಿ ಒಂದನೇ ವಾರ ಕಟ್ಟಿಂಗ್ ಮಾಡಿಂದ ಆಮೇಲೆ ಇದ್ರದ್ದು ಬಣ್ಣ ಬೈಲಿಗೆ ಬೀಳುತ್ತೆ. ಅವ್ರು ಸುಳ್ಳು ಹೇಳ್ತಾರೋ, ನಾವು ಅವ್ರ ಕೇಳಿ ನಾವು ಮಾಡಕ್ಕೆ ಹೋಗಿ ನಾವೇನಾರು ಕೈ ಅಡಿಕೆಂದು ಕೈ ಸುಟ್ಕೊಂತೀವೋ ಅಂತ ಹೇಳಿ ನಾ ಅದು ಕಟ್ಟಿಂಗ್ ಮಾಡ್ತೇನೆ.
ಹ್ಞೂ ಹ್ಞೂ ಮೊದಲೇ ಅನುಭವ.
ಹಾಂ, ಹೌದು ಹೌದು. ಫಸ್ಟ್ ಈಗ ನೀನು ಅಂದ್ರೆ ಏನ್ರಿ ಏನ್ರಿ ಒಕ್ಕಲ್ತನದೊಳಗಂದ್ರೆ ಕೆಡಿಸ್ಕೋಬೇಕು ಬೆಳಿನ. ನಮ್ಮ ಅನುಭವನ ಮಾಡ್ಕೊಂಬಿಡ್ಬೇಕು ಅಂದ್ರೆ ನಮ್ಮ ಮನ್ತನ ಕುಳ್ಕೊಂಬಿಡ್ತದೆ.
ಹ್ಞೂ ಮೊದಲು ಕೆಟ್ಟು ನಾವು ಶಾಣ್ಯರಾಗ್ಬೇಕು.
ಹೌದು ಹೌದು, ನಾವು ಕೆಟ್ಟ ಶಾಣ್ಯರಾಗಬೇಕು ಅಂದಾಗನ ನಮ್ಮ ಮಕ್ಳು ಈಗ ನಮ್ಮ ಮಕ್ಳು ಅದಾರ ಅಲ್ಲೇ ಈಗ ಹಂಗಂಬ್ಕೊಂಡಾರ ಅದಾರ.
ಹಾಂ
ಹಾಂ, ಇದು ನಮ್ಮ ಅಪ್ಪಾಜಿ ಹಿಂಗೆ ಮಾಡಿದ್ದ, ಹಿಂಗಾಗಿತ್ತು, ಇದು ಬ್ಯಾಡ ಇದಂತ ನಮ್ದು ಯಾವಾಗ ಕೆಡುತ್ತ ಅದು ನಮ್ಮ ಒಳ್ಳೇದಕ್ಕೆ, ಮುಂದೆ ನಮ್ಮ ಮನ್ತನಕ್ಕೆ ಒಳ್ಳೇದಕ್ಕಾಗತ್ತೆ ರೀ.
ಹಾಂ ಹಾಂ
ಯಾಕಂದ್ರೆ ಮಕ್ಳು ಇರ್ಬೇಕು, ಅದನ್ನ ಕೆಡ್ಸೋ ಹೊತ್ನ್ಯಾಗ ಅವ್ರು ನೋಡ್ಬೇಕು, ಇದನ್ನ ಯಾಕೆ ಕೆಡಿಸಿದು, ಇದು ಕೆಟ್ಟದು ಕೆಟ್ಟದ್ದು ಕೆಟ್ಟ ಹೋಗುತ್ತೆ, ಇದನ್ನ ಮಾಡಬಾರ್ದು, ಇದಕ್ಕೆ ಬೇರೆ ಮೆಥಡ್ ಮಾಡ್ಬೇಕಂತ ಹಂಗಾರ ಮಾಡಕ್ಕೆ ಬರುತ್ತೆ.
ಹಾಂ
ಅದನ್ನೇನು ಕೆಡಿಸಿರ್ತೀವಲ್ಲ ಅದು ಒಳ್ಳೇದಾತಂದ್ರೆ ಇದು ಇದು ಇದ ಮಾಡೋದು ಸೂಕ್ತ ಅಂತಂತಂದು ಮೊದಲಾಗ ಅನುಭವ ಬರ್ತೈತೆ ನಮ್ಗೆ.
ಹ್ಞೂ
ಇಲ್ಲಿದ್ರ ಅನುಭವ ಬರಾಗಿಲ್ಲ ರೀ. ಆಮೇಲೆ ಬರೇ ಲಾಭ ನೋಡಕ್ಕೆ ಹೋದ್ರೆ ಒಕ್ಕಲ್ತನದಾಗ ಏನೂ ಇದಾಗಲ್ಲ.
ಹ್ಞೂ ಅಣ್ಣ, ಈಗ ನೀವು ಸಾವಯವದಲ್ಲಿ ಬೆಳೆದ್ರೆ ಸುಮಾರು ಹನ್ನೆರಡು ಬಾಕ್ಸ್ ಸಿಗ್ತಾವೆ ಸಾವಿರ ಗಿಡಕ್ಕೆ. ಈಗ ಕಡಿಮೆ ಅಂದ್ರೆ ನಿಮಗೆ ಆಕಸ್ಮಿಕ ನೀವೇನಾರ ಸರ್ಕಾರಿ ಗೊಬ್ಬರ ಹಾಕಿ ಸಪ್ರೇಟ್ ಅಂದ್ರೆ ನೀವೆಲ್ಲ ಇದರಲ್ಲಿ ಗಿಡಗಳದಾವೆ, ಇವು ಸ್ಯಾಂಡಲ್ವುಡ್ ಗಿಡಗಳದಾವೆ, ಇವನ್ನೆಲ್ಲ ಬಿಟ್ಟು ಬೇರೆ ಸಪ್ರೇಟ್ ಹಾಕಿದ್ರೆ ಹೆಂಗೆ ಬರ್ತಿತ್ತು?
ಕರೆಕ್ಟ್ ರೀ, ನೀವು ಕೇಳೋ ಕ್ವಶನ್ ಕರೆಕ್ಟ್ ಐತಿ. ಈ ಸಾವಯವದಲ್ಲಿ ಬೆಳೆದ್ರೆ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ, ಸರ್ಕಾರಿ ಗೊಬ್ಬರ ಹಾಕಿ ಬೆಳೆದ್ರೆ ಇಳುವರಿ ಜಾಸ್ತಿ ಬರುತ್ತೆ ರೀ. ಆದ್ರೆ ಗಿಡ ತಾಳ್ಕೆ ಬರೋಂಗಿಲ್ಲ.
ಹ್ಞೂ ಹ್ಞೂ
ಗಿಡದ ದಡ ದಡ ಬೆಳೆದ ದಡ ದಡ ಸತ್ತು ಹೋಗ್ಬಿಡ್ತಾವೆ.
ಹ್ಞೂ
ಇದು ನಮ್ದು ಸ್ಲೋ ಆಗಿ ಬೆಳೆದು ಸ್ಲೋ ಆಗಿ ಸಾಯ್ತೈತೆ ರೀ. ಇದು ಈಗ ಇಳುವರಿ ಈಗ ಈಗ ಅಂಥವು ಎಂಥವು ಬೇಕಂಥವು ಸ್ವಲ್ಪ ಟಾನಿಕ್ನ ಬಂದಾವ, ಅವನ್ನ ಹೊಡೆದು ಆಮೇಲೆ ಈ ಮುಟಿ ರೋಗ ಬರ್ದಂಗೆ ಇವನ್ ಕೊಟ್ಟನೆ ಅಂದ್ರೆ
ಹ್ಞೂ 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 ಹ್ಞೂ
ಕಾಯಿ ಇಳುವರಿ ಜಾಸ್ತಿ ಬರ್ತದೆ, ಹ್ಞೂ ಇದು ಗ್ಯಾರಂಟಿ.
ಜಾಸ್ತಿ ಜಾಸ್ತಿ ಬರ್ತಾನೆ.
ಹಂಗಾಗಿ ನಾವು ಬೇಡ ಬೇಡ ಒಂದು ಒಂದೇದು ಸಾವಯವ ಕೃಷಿ ಒಳಗೆಲ್ಲ. ಇನ್ನೊಂದು ಏನಾಗುತ್ತೆ ಅಂದ್ರೆ ಈ ಬದ್ನಿಕಾಯ್ದು ಇದು ಜನವರಿ ಮಟ್ಟ ಇದು ಇರ್ತದೆ, ಏನು ರೇಟ್ ಇರ್ತದೆ.
ಹ್ಞೂ ಹಾಂ
ಮುಂದೆ ಭಾರತ್ ಹುಣ್ಣಿಮೆ ಬರ್ತ ನೋಡ್ರಿ, ಎಲ್ಲಮ್ಮನ ಹಬ್ಬ.
ಹ್ಞೂ
ಎಲ್ಲಮ್ಮನ ಹಬ್ಬ ಬಂದಾಗ ಒಂದು ಸ್ವಲ್ಪ ರೇಟ್ ಡೌನ್ ಆಗತ್ತೆ ರೀ ಅದು.
ಅಮ್ಮನ ಹಬ್ಬ ಬಂದಾಗ ರೇಟ್ ಕಡಿಮೆ.
ಹೌದು ರೀ ಹೌದು ರೀ, ಭಾರತ್ ಹುಣ್ಣಿಮೆ ಎಲ್ಲಮ್ಮನ ಹಬ್ಬ ಬಂದಾಗ ರೇಟ್ ಡೌನ್ ಆಗುತ್ತೆ.
ಹಾಂ
ಅದು ಯಾವ ಶಾಪೇನ ನಮಗೆ ಹಿರಿಯರು ಅಂತಿದ್ರೆ ಆ ದೇವರಿಗೆ ಒಬ್ಬ ನನ್ನಂಥ ಒಕ್ಕಲ್ತನ ತೋಟದಾಗ ತೋಟ ಬದ್ನಿಕಾಯಿ ಮೂಲಂಗಿ ಅವು ಇವು ಎಲ್ಲ ಗಜ್ಜರಿ ಬೆಳೆದಿದ್ನಂತೆ.
ಹಾಂ ಹಾಂ ನಾನು
ಬೆಳೆದ್ನಂದ್ರೆ ಈಕಿ ಕೇಳಕ್ಕೆ ಹೋಗಿದ್ಲಂತೆ ಎಲ್ಲಮ್ಮ.
ಹಾಂ
ಕೇಳಕ್ಕೆ ಹೋದ್ರೆ ಅವಾಗ ಕೊಡ್ಲಿಲ್ಲಂತೆ, ಹೊಡೆದು ಕಳ್ಸಿದ್ನಂತೆ ಅವ ಅಮ್ಮನ್ನ.
ಹ್ಞೂ ಅಮ್ಮನ್ನ ಹ್ಞೂ
ಹಂಗಾಗಿ ಅವಾಗ ಆಕೆ ಆಶೆ ಮಾಡಿದಕ್ಕೆ ನಿನ್ನ ಹೊಲನ ನೀ ಏಟು ಬೆಳೆದ್ರೆ ನಿನಗೇನು ಇದು ಇದು ಇದನ್ನೇ ಸಿಗಬಾರ್ದಲ್ಲ, ನನಗೆ ದಾನ ಕೊಡಲಿಲ್ಲ ಅಂತ ಹೇಳಿ ಯಜಮಾನ್ರು ಹೇಳ್ತಾರೆ. ಹಂಗಾಗಿ ಅವಾಗ ರೇಟ್ ಮಾತ್ರ ಭಾರತ್ ತುಣೆ ಫುಲ್ ಡೌನ್ ಆಗುತ್ತೆ ರೀ.
ಭಾರತ್ ಉಣೆ ರೇಟ್.
ಐದುನೂರು ಸಾವಿರ ಬಾಕ್ ಬಾಕ್ಸ್ ಮಾರವು ನೂರು ಇಪ್ಪತ್ತು ನಲ್ವತ್ತು ರೂಪಾಯಿ ಸತಿ ಮಾರೀವಿ ನಾವು ಅವಾಗ. ಇದು ಕಂಟಿನ್ಯೂ ನಾನು ಒಂದು ಇಪ್ಪತ್ತು ವರ್ಷದಿಂದ ಇದನ್ನು ನೋಡ್ಕೊತಾನೆ ಬಂದೀನಿ.
ಹಾಂ ಹಾಂ
ನಾನು ಆಚೆ ಕಡೆ ತೋಟದಾಗ ತರಕಾರಿ ಬೆಳೆ ಹೊತ್ನಾಗ ಈಗನೂ ನೋಡ್ಕೊಂತಾನೆ ಬರ್ತೇನೆ ರೀ.
ಹಾಂ
ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ಬೇಕಂದ್ರೆ ಈ ವರ್ಷ ನೋಡ್ಬೋದು ಭಾರತ್ ತುಣಿಯಾಗ ರೇಟ್ ಏಕ್ದಮ್ ಡೌನ್ ಆಗುತ್ತೆ ರೀ ಬದ್ನಿಕಾಯಿ ರೇಟ್.
ಹಾಂ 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 ಬದ್ನಿಕಾಯಿ ರೇಟ್.
ಹೌದು ಹೌದು, ಭಾರತ್ ತುಣಿಯಾಗ ಇದು ಎಲ್ಲಮ್ಮನ ಎಲ್ಲಮ್ಮ ದೇವಿ ಶಾಪ್ ಐತಂತ ನನಗೆ ಒಂದು ಮನವರಿಕೆ ಇದೆ.
ಹಾಂ ಹಾಂ ಒಂದು ಒಂದು ನಂಬಿಕೆ.
ಹ್ಞೂ ರೀ.
ಹ್ಞೂ
ಆಮೇಲೆ ಈ ಈ ಬದ್ನಿ ಗಿಡದ ವಿಶೇಷ ಅಂದ್ರೆ ಏನು ರೀ ಅಂದ್ರೆ
ಹ್ಞೂ
ದೀರ್ಘಾವಧಿ ಬರ್ತೈತಂತಾರ, ಬಹುವಾರ್ಷಿಕ.
ಬಹುವಾರ್ಷಿಕ
ಬಹುವಾರ್ಷಿಕ ಅಂದ್ರೆ ಮೂರು ವರ್ಷದ ತನಕ ತೆಗೆದವರು ಬೆಳೆದವರು ಅದಾರ ರೀ ಇದನ್ನು.
ಹ್ಞೂ ಹ್ಞೂ
ಹಾಗಾಗಿ ನೋಡೋಣಂತ ಟ್ರೈ ಮಾಡಿ ನಾವು ಹಚ್ಚೀವಿ.
ಹ್ಞೂ
ಮತ್ತು ಇದು ಮುಂದೆ ಈಗ ಕರ ಆರು ತಿಂಗಳಾಗೈತೆ ನಾ ಹಚ್ಚಿ.
ಹ್ಞೂ
ಮುಂದೆ ಇದರಪ್ಪ ಏ ಲಾಸ್ ಇಲ್ರಿ, ಏ ಲಾಸ್ ಇಲ್ರಿ.
ಈಗ ಹಚ್ಚಿದ್ದೇನು ಲಾಸ್ ಇಲ್ಲ.
ಈ ಕಂಟಿನ್ಯೂ ಮೂರು ಮೂರು ತಿಂಗಳ ಕರ ಈಗ ನನಗೆ ಮಾಲ್ ಸಿಕ್ಕತ್ತಿ. ಈಗ ಮೂರು ತಿಂಗಳ ಮೇಲೆ ಆಗೈತೆ ಹರಿಯಕ್ಕೆ.
ಹ್ಞೂ
ನನಗೆ ವಾರಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹಿಂಗೆ ಕಂಟಿನ್ಯೂ ಐತಿ. ಸಾಕು, ಇದಕ್ಕಿಂತ ಹೆಚ್ಚಿಗೆ ಏನು ನಾನು ಏನು ಇದು ಮೇಂಟೈನರ್ ಏನು ಮಾಡೀನಿ ರೀ, ಆಗಿ ತಂದೀನಿ ಹಚ್ಚೀನಿ.
ಎಷ್ಟು ತಿಂಗ್ಳು ತೊಗೊಂಡ್ರಿ?
ಯಾವ್ರಿ?
ಈಗ ಎಷ್ಟು ತಿಂಗಳವರೆಗೆ ಇಲ್ಲ ಇನ್ನು ತೊಗೊಂಡ್ರಿ ಇಳುವರಿನ?
ಇಳುವರಿ ರೀ ಈಗ ಮೂರು ತಿಂಗಳ ಆತು ರೀ. ಈಗ ಮೂರು ತಿಂಗಳು ಆತ ಬರಕತ್ತಿ.
ಹಾಂ
ಇನ್ನೂ ಕ ಚಲೋ ಐತಲ್ರಿ, ಇನ್ನು ಈಗ ಕಂಟಿನ್ಯೂ ಚಲೋ ಐತಿ. ಈಗ ಮೊನ್ನೆ ರವಿವಾರ ಹರಿದಿವಿ, ಈಗ ನಾಳೆ ಗುರುವಾರ ಹರಿತೀವಿ. ರವಿವಾರ ಗುರುವಾರ ಹರಿತೀವಿ ರೀ ನಾವು. ಸೊ ರವಿವಾರ ಹರಿದದ್ದು ಸೋಮವಾರ ಮಾರ್ಕೆಟಿಗೆ ಹೋಗುತ್ತೆ, ಗುರುವಾರ ಹರಿದದ್ದು ಶುಕ್ರವಾರ ಮಾರ್ಕೆಟಿಗೆ ಹೋಗುತ್ತೆ.
ಹ್ಞೂ
ಇಲ್ಲೇ ಬಾಜು ಮುಂಡ್ರಿಗೆ ನಮ್ದು ಗಾಡಿ ಐತ್ರಿ ಒಂದು ಈಕೋ ಹಾಕ್ಯಂತೀವಿ.
ಹ್ಞೂ
ನಮ್ಮ ಹೂವು ಪವು ಎಲ್ಲ ಮೇ ಇನ್ನೇನೇನು ಉಳ್ಕಿದ ಬೆಳೆ ಇರ್ತಾವೆ, ಇವನ್ನೆಲ್ಲ ಹಾಕ್ಕೊಂಡು ಮಾರ್ಕೆಟಿಗೆ ಇಳಿಸಿ ಬರ್ತೀವಿ ರೀ.
ಹ್ಞೂ ಈಗ ಮೂರು ತಿಂಗಳಂದ್ರೆ ಒಂದು ಎಂತಲ್ಲ ಅಂದ್ರೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ಹಿಡ್ಕೊಂಡ್ರೆ ಒಂದು
ಕರೆಕ್ಟ್. ಹೇ ಒಂದು ಲಕ್ಷ ರೂಪಾಯಿ ಆಗೈತೆ ಇನ್ಕಮ್, ಹೇಗೆ ಆಗೈತೆ. ಮತ್ತು ಅದು ಸುಳ್ಳು ಹೇಳಕ್ಕೆ ಮತ್ತೆ ರೀ.
ಎಷ್ಟು ಎಕರೆ?
ಆ ಇದು ಒಂದು ಎಕರೆ ಆಗತ್ತೆ ರೀ.
ಎಷ್ಟು ಎಕರೆ?
ಒಂದು ಎಕರೆ ಕಡಿಮೆ ಅಲ್ಲಿ ಅಂದ್ರೆ ಸುತ್ತಲೂ ತೆಂಗಿನ ಗಿಡ, ಆ ಗಿಡ ಈ ಗಿಡ ಹೋಗಿ ಒಟ್ಟು ಒಂದು ಸಾವಿರ ಗಿಡ ಕುಂದಿಸಿನಿ ಇದ್ರಾಗ.
ಒಂದು ಎಕರೆದಾಗ ಎಲ್ಲ ಗಿಡ ಹೋಗಿರಿ.
ಹ್ಞೂ, ಎಲ್ಲ ಗಿಡ ಹೋಗಿ.
ಹಾಂ
ಆಮೇಲೆ ಇದ್ರಾಗ ಟಮಾಟಿ ಇತ್ತು ರೀ.
ಟಮಾಟೆ ಇತ್ತು ಮೊದಲು ಸಣ್ಣದಿದೆ ಟಮಾಟೆ.
ಹ್ಞೂ, ಟಮಾಟಿ ಇತ್ತು ರೀ. ಮನ್ ಮನ್ ಕಿತ್ತು ತೆಗ್ದೀನಿ ಟಮಾಟಿ ಗಿಡನ.
ಹಾಂ ಹಾಂ ರೀ.
ಅದು ಈಗ ರೋಗ ಬೀಳಕತ್ತದ ಟಮಾಟಿಗೆ, ನಾವು ಕೊಳಕತ್ತಿ ಇಲ್ಲಿದ್ರೆ ಅದು ಟಮಾಟಿದ ಒಂದು ದೊಡ್ಡ ಆದಾಯನೇ ಇರ್ತದೆ.
ದೊಡ್ಡ ಆದಾಯ.
ಈಗ ಈಗ ಬಂದೈತೆ ರೇಟನ್ನ ಕಿತ್ತು ಹೋದಿಂದ ಬಂದೈತದ.
ಹಾಂ ಹಾಂ ರೀ.
ಅವು ಕಾಯಿ ಕೊಳಕತ್ತಿ ಬಿಟ್ಟವ್ರಿ, ಹಂಗಾಗಿ ಕಿತ್ತೋದು.
ಹಾಂ
ಟಮಾಟಿ ಇಷ್ಟೊಂದು ಮಟ್ಟ ಬೆಳೆದಿತ್ತು ರೀ ನನಗೆ, ನಾಲ್ಕು ಫೂಟ್ ಹೈಟ್ ಬೆಳೆದು ಗಿಡ ಹಿಡ್ಕೊಂಡು ನಮ್ಮ ಎದೆ ಗಿಡ ಎದೆ ಗಿಡ ಹಿಡ್ಕೊಂಡಂತ ಎಷ್ಟು ಅಳತೆ ಬಿದ್ದು ಅಡ್ಡ ಬಿದ್ದು ಇದಕ್ಕೆ ಇದಕ್ಕೆ ಹಾನಿ ಮಾಡಕತ್ತೆ.
ಹಾಂ ಹಾಂ ಹಾಂ
ಬೇಡ ಬೇಡ ಸರಿ ಅಂತ ಹೇಳಿ ಕಾಸ ನಾವು ಇದನ್ನ ಇದು ಇದನ್ನ ಇದನ್ನ ಮಾಡಕತ್ತೇನೆ ರೀ.
ಹಾಂ ಹಾಂ
ನಮಗಿದು ಒಂದು ಸಮಸ್ಯೆ ಐತಿ, ತಲೆ ಹೊಡಿತೈತಿ ರೀ ಗಿಡ. ಇದ್ರದ್ದೊಂದು ಗೊತ್ತಿಲ್ಲ ನನಗೆ, ತಲೆ ಹೊಡಿತೈತಿ, ಇದ್ರದ್ದೊಂದು ಗೊತ್ತಿಲ್ಲ, ಇದ್ರದ್ದು ಏನಾಗತ್ತೆ ಅನ್ನೋದು ಇದ್ರ ಬಗ್ಗೆ ಮಾಹಿತಿ.
ತಲೆ ಹೊಡಿತೈತಿ. ಹಾಂ ಅದು ನಮ್ಮ ಮೂರು ತಿಂಗಳದಾಗ ಬರ್ತಿತ್ತಲ್ಲ ಕಾಡು ಬದನೆ ಬಿಟ್ಟು, ಅದು ಹೆಂಗೆ?
ಅದು ಇಲ್ಲಿ ನಮ್ಮ ಗುಟ್ಟಾಗ ಹಚ್ಚಿದ್ರಿ, ಇಲ್ಲೇ ಒಬ್ಬ ಬಾಜು ತೋಟದವ್ರು.
ಹ್ಞೂ
ಅದಲ್ಲೇ ಬಂದಾಗೆ ಇಪ್ಪತ್ತು ದಿನ ತಿಂಗಳಾಕ ಬಂತೀಗ.
ಅದು ಬಂದಾಗ
ಬಂದಾಗಿ ಬಂದಾಗಿ ಇಲ್ಲ ಗಿಡ ಬಾಜುಕಿನ ಅದಾವ್ರಿ ಅವು, ಅವು ಬಂದಾಗೆ ತಿಂಗಳಾತೀಗ.
ಹಾಂ ಹಾಂ ಹಾಂ. ಈಗ ನೀವು ನೋಡಿದ್ರೆ ನಾ ಒಂದು ಮೂರು ವರ್ಷದವರೆಗೆ ಸಿಗ್ತಾವೆ ಮನಸ್ಸು ಮಾಡಿದ್ರೆ.
ಹಾಂ, ಸಿಗುತ್ತೆ ರೀ ಸಿಗುತ್ತೆ. ಗಿಡ ತಲೆ ಹೊಡಿದಾಗಿದ್ರಿ ನನಗೇನು ಕಂಟಿ ಕಂಟಿನ್ಯೂ ವಾರದಾಗ ಎರಡು ಸಲ ಹರಿದ ಹರಿತೀನಿ ನೋಡ್ರಿ ಮಾಲ್ ಇದನ್ನ.
ವಾರದಾಗ ಎರಡು ಸರ
ಹಾಂ ಎಸ್, ಈ ವಾರದಾಗ ಎರಡು ಸಲ ಮಾಲ್ ಹರಿತೀನಿ.
ಹ್ಞೂ ಹ್ಞೂ ಎಂತ ಇರ್ತೀರ ಒಂದು ಹದಿನೈದು ಬಾಕ್ಸರ್ ಹರ್ದ ಹರ್ದ ಇರುತ್ತೆ.
ಗೆ ಯಾವ ಗಿಡ ಹಾಂ ಬರ್ತ ಬರ್ತ ಬರ್ತೆ ಬರ್ತ ಒಂದು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಒಂದು ಸಾವಿರ ಗಿಡಕ್ಕೆ ಒಂದು ಎಕರೆದಾಗ ಒಬ್ಬ ನೌಕರಿದಾರ ಲೆವೆಲ್ ಪೇಮೆಂಟ್ ತೊಗೋಬೋದು ರೀ ಇದ್ರಾಗ.
ಹ್ಞೂ
ಇದು ಮೇಂಟೆನೆನ್ಸ್ ಕರೆಂಟ್ ಇದ್ರೆ ಒಂದು ಎಕರೆದಾಗ ಒಂದು ನೌಕರಿದಾವ ಇದ್ದಂಗೆ ಇರ್ಬೋದು ಅದು ಆರಾಮ.
ಹ್ಞೂ ಒಂದೇ ಎಕರೆದಾಗ
ಏನು ಒಮ್ಮೆ ಅಗಿ ಹಚ್ಚಕ್ಕೆ ಅಷ್ಟೇ ಸ್ವಲ್ಪ ಕಾಸ್ಟ್ಲಿ ಆಗತ್ತೆ ರೀ.
ಹ್ಞೂ
ಆಮೇಲೆ ನಮ್ಮದು ಡ್ರಿಪ್ಪ ಮನಿದಿತ್ತು, ಅದಕ್ಕೆ ಬುರುಡಿ ಒತ್ತೀವಿ.
ಹೌದು, ನೀರು ಡ್ರಿಪ್.
ಹ್ಞೂ, ಡ್ರಿಪ್ಪನ ಐತ್ರಿ, ಹರಿನೀರನ್ನ ಐತಿ.
ಹ್ಞೂ ಹಾಂ
ಈಗ ಅವು ಗಿಡ ಗಿಡ ಕಿತ್ತು ಸ್ವಲ್ಪ ನಡುಕು ಉಳುಮೆ ಮಾಡ್ಬೇಕು, ಅಂತರ್ ಬೇಸಾಯ ಮಾಡ್ಬೇಕಂತ ಹೇಳಿ ಕಿತ್ತೀವಿ.
ಹಾಂ ಹಾಂ
ಅಂತರ್ ಬೇಸಾಯ ಮಾಡಿ ನಾವು ಡ್ರಿಪ್ಗಿನೂ ಕೊಡ್ಬೋದು. ಸ
ಇದನ್ನ ಮೊದಲು ರೆಡಿ ಹೊಲ ಹೆಂಗೆ ರೆಡಿ ಮಾಡ್ಕೊಂಡ್ರಿ? ಏನಾರ
ಇದು ಮೊದಲ ಇದು ಇತ್ತು ರೀ ಹೊಲ ಇದು ಇಲ್ರಿ, ಬಾಳೆ ತೋಟ ಇತ್ತು, ಜಗ್ಗ ಕಸ ಇತ್ತ, ರೂಟ್ರ್ ಗಿಟ್ರ್ ಹೊಡೆದೆಲ್ಲ ಕಸ ರೆಡಿ ಮಾಡ್ಕೊಂಡು ಸಾಲನ್ನ ಇದು ಮಾಡ್ಕೊಂಡು ಆಮೇಲೆ ಈ ಎಂಟು ಫೂಟ್ಗೊಂದು ಶ್ರೀಗಂಧದ ಸಾಲ ಅದಾವ್ರಿ ಇದ್ರೊಳಗೆ, ಅದ ಸಾಲಿನಾಗನ ಹಚ್ಚಿ ನಾವು ನಾಟಿ ಮಾಡಿದ್ವಿ ರೀ.
ಸೆಣಬ್ ಹಾಕಿದ್ರಿ? ಭಾಳ ಹಾಂ ಹ್ಞೂ ಹ್ಞೂ
ಅದೇನು ನಾಟಿ ಮಾಡೋದೇನು ಲೇಟ್ ಆಗಿಲ್ಲ ರೀ, ಸುಮ್ಮನೆ ನಾರ್ಮಲ್ ಒಂದು ಸಣ್ಣದೊಂದು ಬಾಗಿದ್ಲಿ ತೊಗೊಂಡೆ ಬಗದ್ ಬಗದ್ ಹಚ್ಚಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಗಿ ಮಾತ್ರ ಒಂದು ಹುಸಿ ಹೋಗಿದ್ದಿಲ್ಲ.
ಒಂದು ದಿವಸ ಹ್ಞೂ
ಹಾಂ ಎಸ್, ಅಗಿ ಭಾರಿ ಚಲೋ ಬಂದಿತ್ತು. ಹಿಂಗಾಗಿ ಮಾಡೀವಿ. ನಮ್ಮಲ್ಲಿ ಮಾಡ್ತೀವಂತ ರೈತರು ಅಗಿ ರೇಟ್ ಕೇಳಿದ ಗಡ್ಲೆ ಹಿಂದಕ್ಕೆ ಸರಿತಾರೆ, ದುಬಾರಿ ಆಗುತ್ತಲ್ಲ ನಾವು ಹಂಗಾಗಿ ಅದು ಅಗಿ ರೇಟ್ ಅದೇ ಲೆಕ್ಕ.
ಹ್ಞೂ ಹೌದು, ದುಬಾರಿ ಆಗುತ್ತೆ. ಈಗ ಆ ಆ ಈ ಅಗಿ ರೇಟ್ಗೆ ಅಣ್ಣ ಇದು ಒಂದು ಎಕರೆಗೆ ಸಾವಿರ ಗಿಡಕ್ಕೆ ಒಂದು ಮೂವತ್ತು ಸಾವಿರ ಖರ್ಚು ಮಾಡಿದೆ.
ಹ್ಞೂ
ಅದ ಒಂದು ಸಾವಿರ ಒಂದು ಎಕರೆಗೆ ಅಲ್ಲಿ ಗಿಡ ಆದ್ರೆ ಎಷ್ಟು ಖರ್ಚಾಕತ್ತೆ?
ಹಾಂ ಹ್ಞೂ ಆಗಿದ್ರೆ ಒಂದು ಎರಡು ಸಾವಿರ ಅಗಿ ಹಚ್ಚಲ್ರಿ ಅದಕ್ಕೆ ಅವ್ರು.
ಹಾಂ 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 ರೀ ಹ್ಞೂ
ನಾ ಮೂರು ಸಾವಿರ ಹಚ್ತಾರೆ ಅವ್ರು, ಮೂರಿಂದ ನಾಲ್ಕು ಸಾವಿರ ಹಚ್ತಾರೆ. ನಾಲ್ಕು ಸಾವಿರ ಹಚ್ಚಿದ್ರೆ ಎರಡು ಸಾವಿರ ರೂಪಾಯಿಗೆ ಅವು.
ಹ್ಞೂ
ಆದ್ರೆ ಅದ ಅದ ಬದ್ನೆ ಗಿಡ ಆದ್ರೆ ಎರಡೂವರಿಂದ ಮೂರು ಸಾವಿರ ರೂಪಾಯಿದಾಗ ಹೊಲ ಬೀಜ ಕುಂತು ಬಿಡ್ತಾರೆ.
ಒಂದು ಆರು ಸಾವಿರ. ಹ್ಞೂ
ಆದರೆ ಬರೋದು ಎರಡು ತಿಂಗಳ ಗಿಡ ಸ್ವಲ್ಪ ಕರೆಕ್ಟ್ ಇಟ್ಕೊಂಡ್ರೆ ಮೂರು ತಿಂಗಳು ಬರ್ತದೆ.
ಹ್ಞೂ
ಅತ್ಲಾಗಿ ಬರೋದಿಲ್ಲ ಮಾಲದು ನಿಂತ್ಕೊಂತ.
ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಬಾಜು ಹೊಲ್ದವ್ ನೋಡಿದ್ನಲ್ಲ, ಅಲ್ಲೇ ನಿಂತ್ಕೊಂಡೈತೆ ಆಟ ನಮ್ದು ಚಲೋ ಐತಿ.
ಹ್ಞೂ ಈಗ ಕಂಟಿನ್ಯೂ ಐತೆ
ಹ್ಞೂ ಏಕೆ ಕಂಟಿನ್ಯೂ ನಾನು ಈಗ ಅವ್ರು ಬಂದಾಗೆ ಒಂದು ತಿಂಗಳು ಹಾಕಿ ಬಂತು ಈಗ.
ಆದ್ರೆ ನೀವು ಹರಿದಿರಿ ಮತ್ತೆ ಒಂದು ತಿಂಗಳು.
ನಾವು ನೀನು ಏನು ಹರ ಇದು ಈ ವಾರದಾಗ ಎರಡು ಸಲ ಹರ್ದ ಇರ್ತೀನಿ ರೀ.
ಹಾಂ ಹಾಂ
ಆಮೇಲೆ ಈಗ ಗಿಡ ಚಂದ ಕಾಣಲ್ಲ ರೀ ಅವ, ಯಾಕಂದ್ರೆ ಈ ತಂಡಿದಿಂದಾಗ ಇದಕ್ಕೆ ತ್ರಿಪ್ಸ್ ರೋಗ ಬರುತ್ತೆ.
ಹಾಂ ಹಾಂ ತ್ರಿಪ್ಸ್
ಗಲಿ ಗಂಟು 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 ಗಂಟಾಗಿ
ಹ್ಞೂ ಹ್ಞೂ
ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಗಿಡ.
ನೋಡಕ್ಕಣ. ಹ್ಞೂ
ಸ್ವಲ್ಪ ಅಡ್ಡಬಡ್ಡ ಗಾಳಿ ಹೊಡಿತಂದ್ರೆ ಈ ವರ್ಷ ಅದ್ರಾಗ ಏನು ನಿರೀಕ್ಷೆ ಮಾಡಿ ಕೆಲಸ ಮಾಡುವಂಥ ಹವಾಮಾನನೇ ಇಲ್ಲರಿ ರೈತರಿಗೆ.
ಹಾಂ ಮತ್ತೆ ಚೇಂಜ್ ಆಯ್ತು. ಹ್ಞೂ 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 ಮುಂಗ
ಇವತ್ತು ಸಿಂಗಾರಿಗೆ ಹೋಗ್ಬೇಕಂದ್ರೆ ಮಾಡಾಗತ್ತೆ, ಅವತ್ತು ಕೈ ಬಿಡ್ತೀವಿ. ಇವತ್ತು ಏನಾರು ಯಾವ್ದಾರ ಒಂದು ಎಣ್ಣೆ ಹೊಡಿಬೇಕಂದ್ರೆ ಮಳೆ ಬರೋಂಗೆ ಕಾಣುತ್ತೆ, ಮಳೆಗಾಲ ಯಾವುದು ಚಳಿಗಾಲ ಯಾವುದು, ಹಿಂಗಾಗಿ ರೈತರಿಗೆ ದಿಕ್ಕು ತಪ್ಸೈತೆ ರೀ ಈ ಪ್ರಕೃತಿ.
ಹ್ಞೂ ಹಾಂ ಹಾಂ ಅದೇ.
ಈಗ ಇದು ಪ ಪ್ರಕೃತಿ ದಿಕ್ಕು ತಪ್ಸೈತಿ ನಮಗೆ.
ಹ್ಞೂ ಹ್ಞೂ
ಹಾಗಾಗಿ ಇದಾಗೈತಿ. ಇಷ್ಟು ಎಕರೆ ಐತಿ ನೋಡ್ರಿ ನಮ್ಮ ಬೆಳೆ.
ನೋಡಿರಿ ಸ್ನೇಹಿತರೆ, ಇವತ್ತು ಇದು ಕಾಡು ಬದ್ನಿಕಾಯಿ. ಈ ಕಾಡು ಬದ್ನಿ ಅನ್ನೋದು ನೋಡ್ರಿ ವಿಶೇಷ. ಅವ್ರು ಏನಾದ್ರು ನಾವು ಜೂನಾಗ ನಾನು ನಾಟಿ ಮಾಡೀನಿ, ಒಂದು ಸಾವಿರ ಸಸಿ ಸುಮಾರು ಒಂದು ಮೂವತ್ತು ಸಾವಿರ ಖರ್ಚಾಯಿತು ಅಂತ ಹೇಳ್ತಾರೆ. ಅದನ್ನು ನಾನು ಒಂದು ಸರಿ ಕಟಾವು ಮಾಡಿದ್ರೆ ಅಷ್ಟು ನನಗೆ ಬಂದೈತಿ. ಆಮೇಲೆ ನಂದು ಜೀರೋ ಮೇಂಟೆನೆನ್ಸ್, ಯಾವುದೇ ಸುಮಾರು ನಾನು ಒಂದು ಐದಾರು ವರ್ಷದಿಂದ ನಾನು ಯಾವುದೇ ಗೊಬ್ಬರ ಹಾಕಲ್ಲ, ನೀರು ಒಂದು ಬಿಟ್ಟರೆ ಆಮೇಲೆ ಎಲ್ಲನೂ ನಾನು ಸಾವಯವದಲ್ಲೇ ನಾನು ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಇವುಗಳ ಬಳಕೆನ ಜಾಸ್ತಿ. ಆಮೇಲೆ ನಾನು ಇದಕ್ಕೆ ಹುಳಕ್ಕೆ ಬರೋದಕ್ಕಾಗಿ ಅಂದ್ರೆ ಕೀಡೆ ಬರೋದನ್ನು ನಿಯಂತ್ರಣ ಮಾಡೋಕ್ಕೆ ನಾನು ಬೇವಿನೆಣ್ಣೆ ಇದನ್ನು ಮಾಡ್ತೀನಿ. ಆದ್ರೆ ನಾನು ಸಾವಯವ ರೈತ, ನಂದು ಒಂದು ಒಳ್ಳೆ ರೇಟ್ ಅಂತ ಯಾರೂ ಕೇಳಲ್ಲ. ಬಟ್ ಒಂದು ಈ ಮಾರ್ಕೆಟ್ನಾಗ ಏನೈತೆ ಅದೇ ರೇಟ್ನಾಗ ಕೊಡಪ್ಪ ಅಂತ ಕೇಳ್ತಾರೆ, ಅದೊಂದು ಬೇಜಾರು. ಆದ್ರೆ ನಾ ಮಾತ್ರ ನನ್ನ ಭೂಮಿನ ಉಳಿಸ್ತೀನಿ, ಇನ್ನೊಬ್ಬರ ಆರೋಗ್ಯನ ಉಳಿಸ್ತೀನಿ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.